ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಎಲ್ಲರಿಗೂ ನಮಸ್ತೆ. ಇವತ್ತೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಅದು ಏನಪ್ಪ ಅಂತ ಹೇಳಿದ್ರೆ, ತೂಕ ಕಡಿಮೆ ಮಾಡಲು, ಆರೋಗ್ಯಕರವಾದ ಹಾಗೂ ಸೌಂದರ್ಯ ಕಾಪಾಡಲು ಇದನ್ನು ಕುಡಿದ್ರೆ ತುಂಬ ಒಳ್ಳೆಯದು. ನಾನು ಒಂದು ಲೋಟ ನೀರನ್ನು ತೊಗೊಂಡಿದ್ದೀನಿ. ಅದರೊಳಗಡೆ 1.5 ಸ್ಪೂನಷ್ಟು ಸಬ್ಜೆ ಬೀಜ ಹಾಕ್ಕೊತಾ ಇದ್ದೀನಿ. ಸಬ್ಜೆ ಬೀಜ ಅಂತ ಹೇಳಿದ್ರೆ ಕಾಮಕಸ್ತೂರಿ ಬೀಜ. ಅದನ್ನು ನೀರೊಳಗಡೆ ಹಾಕ್ತಾಯಿದ್ದೀನಿ. ಇದನ್ನು ರಾತ್ರಿ ನೆನೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು.
ಸಬ್ಜೆ ಬೀಜನ ಕಾಮಕಸ್ತೂರಿ ಬೀಜ ಅಂತ ಹೇಳಿ ಕರೀತಾರೆ. ಇದನ್ನು ನೀರಲ್ಲಿ ನೆನೆಸಿ ಮಾರನೇ ಬೆಳಗ್ಗೆ ಕುಡಿಯೋದ್ರಿಂದ ದೇಹದಲ್ಲಿರುವಂತಹ ಹೀಟು ಕೂಡ ಕಡಿಮೆಯಾಗುತ್ತೆ. ಹಾಗೆ ಕೈಕಾಲು ಏನಾದರೂ ಉರಿ ಇದ್ರೂ ಕೂಡ ಕಡಿಮೆ ಆಗ್ತಾ ಬರುತ್ತೆ. ದೇಹದ ತೂಕನೂ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ಹಣ್ಣಿನ ಜ್ಯೂಸಲ್ಲೂ ಕೂಡ ಹಾಕ್ಕೊಂಡು ಕುಡಿಬೋದು,
ಎಳನೀರಲ್ಲೂ ಕೂಡ ಹಾಕ್ಕೊಂಡು ಕುಡಿಬೋದು.
ಅದರಲ್ಲೂ ಈ ಬೇಸಿಗೆಗಂತೂ ಕುಡಿದ್ರೆ ದೇಹ ತಂಪಾಗಿ ಇರಿಸುತ್ತೆ. ಹಾಗೆಯೇ ಇದನ್ನು ಚಿಕ್ಕ ಮಕ್ಳಿಗೂ ಕೂಡ ಒಂದು ಟೀ ಗ್ಲಾಸಲ್ಲಿ ಹಾಕಿ ಕೊಡ್ಬೋದು. ಮಕ್ಳಿಗೂ ಕೂಡ ಏನಾದರೂ ಹೀಟಿದ್ರೂ ಕೂಡ ಕಡಿಮೆ ಆಗುತ್ತೆ. ಇದು ದೇಹಕ್ಕೆ ತುಂಬ ಒಳ್ಳೆಯದು. ನೀವು ಒಂದು ಸಲ ಟ್ರೈ ಮಾಡಿ ಕುಡೀರಿ. ನಿಮ್ಮಲ್ಲಿರೋ ಅಂಥ ಉಷ್ಣಾಂಶನೂ ಕೂಡ ಕಡಿಮೆ ಆಗ್ತಾ ಬರುತ್ತೆ, ಚೆನ್ನಾಗಿರುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.